ಐದು ವರ್ಷಕ್ಕೆ ಒಮ್ಮೆ
ಏನಾಯ್ತ್ರಿಪ್ಪ?
ನನ್ನ ಸ್ವಗ್ರಾಮ ಆರಾಧ್ಯ ದೇವತೆಯಾಗಿರ್ತಕ್ಕಂಥ
ಹೌದು ಹೌದು
ಬೆಳಗಾವಿ ಜಿಲ್ಲೆಯ ನೂತನ ಯರಗಟ್ಟಿ ತಾಲೂಕಿನ ಮುಗಳೇಹಾಳ ಗ್ರಾಮದ
ಹೌದು ಹೌದ್ರಿಪ್ಪ.
ದ್ಯಾಮಮ್ಮ ದೇವಿ ಸನ್ನಿಧಾನದಲ್ಲಿ ಬಂದು ಕೂಡಿರ್ತಕ್ಕಂಥ
ಹೌದು
ಎಲ್ಲ ಧರ್ಮದ ಎಲ್ಲ ಅಭಿಮಾನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ,
ಹೌದು ಹೌದ್ರಿಪ್ಪ.
ಕಲಾವಿದರಿಗೂ, ಕಲಾ ರಸಿಕರಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ಬಂಧು ಬಾಂಧವರಿಗೆಲ್ಲ
ಹೌದ್ ಏನ್ ಮಾಡ್ಬೇಕತ್ತೀರಪ್ಪ?
ಎರಡು ಕೈ ಜೋಡಿಸಿ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಏನ್ ಹೇಳುದು ಶಿವಾನಂದ ಅಂತ ಕೇಳಿದ್ರ,
ಏನ್ ಹೇಳ್ಬೇಕತ್ತೀರಪ್ಪ ಮಾತ?
ಬೆಳಗಾವಿ ಜಿಲ್ಲೆ ಒಂದು ಸವದತ್ತಿ ತಾಲೂಕ, ನೂತನ ಯರಗಟ್ಟಿ ತಾಲೂಕ, ಗೋಕಾಕ ತಾಲೂಕ, ಬೈಲಹೊಂಗಲ ತಾಲೂಕ,
ಹೌದು ಹೌದು. ಏನಾತ್ರಿಪ್ಪ?
ಇವೆಲ್ಲ ಹರದೇಶಿ ನಾಗೇಶಿ ಒಳಗ ಡಾಲ ಕಾರ್ಯಕ್ರಮ ಸಾಕಾಗಟ್ಟು ಮಾಡಿರ್ತಕ್ಕಂಥ ಪುಣ್ಯ ಕ್ಷೇತ್ರಗಳು.
ಹೌದ್ ಹೌದು ಹೌದು ಹೌದು.
ವಿಶೇಷವಾಗಿರ್ತಕ್ಕಂಥ ಮಾತೇನಂತ ಕೇಳಿದ್ರ,
ಏನ್ರಿಪ್ಪ ಮಾತ?
ಇವತ್ತು ಮಾರ್ಗದ ಡೊಳ್ಳಿನ ಪದ್ಯದಲ್ಲಿ
ಹೌದು
ಐದು ಪೂಟಿನ ಡಾಲಿಟ್ಟು ಬಂಗಾರಿಟ್ಟು ಕಾರ್ಯಕ್ರಮ ನಡೆಸಿರಿ ಬಂಧುಗಳೇ.
ಹೌದು ಹೌದ್ರಿಪ್ಪ ಹೌದು.
ಇವು ಎಷ್ಟು ತಾಸು ನಡೀತಾವು ಅಂತ ಕೇಳಿದ್ರ,
ಎಷ್ಟು ತಾಸು ನಡೀತಾವ್ರಿಪ್ಪ?
ಒಂದ್ ಎಂಟು ಎಂಟೂವರೆ ತಾಸ.
ಹೌದು
ಇಷ್ಟು ಸಮಯದೊಳಗೆ ಇದ್ರ ಫಲಿತಾಂಶ ಸಿಗ್ತದ.
ಹೌದಾ?
ಬಂಧುಗಳೇ, ನೀವೇ ಹಿಂಗೊಂದ್ ಸ್ವಲ್ಪ ಹೊತ್ತು ಗಲಾಟೆ ದಾಂಡ್ಲಿ ಮಾಡ್ರಿ ಅಂದ್ರ
ಹೌದು ಹೌದ್ರಿಪ್ಪ.
ವಿಶೇಷ ಮಾರ್ಗದ ಹಾಡಿಕೆಗೆ ಇಂಥ ವಿಶೇಷವಾಗಿರ್ತಕ್ಕಂಥ ಪ್ರೈಸ್ ಅನ್ನು ಇಟ್ಟು ಕಲಾವಿದರನ್ನ ಕರೆಸಿ ಬಂಧುಗಳು ಯಾರೂ ಗಲಾಟೆ ಮಾಡಬೇಡ್ರಿ ಅಂತಕ್ಕಂಥ ಮಾತ ನನ್ನ ಬೀರ್ಲಿಂಗೇಶ್ವರ ಸತ್ಸಂಗದ ಪರವಾಗಿ ಕೇಳಿಕೊಂಡು, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಹೌದ್ ಇಟ್ಟು ಹೌದು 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 ಹೌದ್ರಿಪ್ಪ. ಸಮಪ್ರಭಾ
ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯೇಶು ಸರ್ವದಾ ಸರ್ವ ಕಾರ್ಯೇಶು ಸರ್ವದ ಎನ್ನುತ್ತಾ,
ಎನ್ನುತ್ತ
ಓಮ ಗುರುರ ಬ್ರಹ್ಮ ಗುರುರ ವಿಷ್ಣು ಗುರುದೇವ ಮಹೇಶ್ವರ
ಹೌದು ಹೌದಪ್ಪ ಹೌದು
ಗುರುಹೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ಎನ್ನುತ್ತ, ಯಾವ ನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ನೆನೆಸಿಕೊಂಡು ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಮಾಲೀಕನಾಗಿ
ಎನ್ನುತ್ತ ಹೌದು ಹೌದ್ರಿಪ್ಪ ಹೌದು. ಆಹಾರಿಪ್ಪ
ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಯಾಳಿ ಯಾಳಿಗೆ ಅನ್ನ ನೀರ ಗಾಳಿಯನ್ನು ಕೊಟ್ಟು
ಕೊಟ್ಟು
ತನ್ನದೇ ಆಗಿರ್ತಕ್ಕಂಥ ಅಡೆದಾವರದಲ್ಲಿಟ್ಟುಕೊಂಡು ತನ್ನ ಅಂಗೈದಲ್ಲಿಟ್ಟುಕೊಂಡು ಯಾವ ಜೀವರಾಶಿ ಏನ ಆಸೆ ಮಾಡ್ಯದ, ಏನ ಬಯಕೆ ಮಾಡ್ಯದ, ಏನ ಸಂಕಲ್ಪ ಮಾಡ್ಯದ,
ಹೌದು ಹೌದಪ್ಪ ಹೌದು ಇಟ್ಟುಕೊಂಡು ಹೌದು ಹೌದ್ರಿಪ್ಪ ಹೌದು.
ಆಸೆ ಬಯಕೆಗಳನ್ನೆಲ್ಲ ಶಿವಾನಂದ ಎಷ್ಟು ಲಕ್ಷ ಜೀವರಾಶಿ?
ಏನಾತ್ರಿಪ್ಪ? ಆಹಾ
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ.
ಹೌದು ಹೌದು ಹೌದು.
ಒಂದು ಹೊತ್ತರೆ ಅದರ ಹೊಟ್ಟೆ ತಣ್ಣಗಾಗಂಗ ಅನ್ನ ಉಣಿಸಿ ಸಮಾಧಾನ ಮಾಡ್ತಿರ್ತಕ್ಕಂತಹ ಮೂರು ಲೋಕಕ್ಕೆ ಒಡೆಯನಾಗಿ, ಮೂರು ಲೋಕಕ್ಕೆ ಮಾಲೀಕನಾಗಿ, ಮೂರು ಲೋಕಕ್ಕೆಲ್ಲ ಯಜಮಾನನಾಗಿರ್ತಕ್ಕಂಥ
ಹಾ ಯಾರಿಪ್ಪ? ಯಾರಿಪ್ಪ ನನ್ನಪ್ಪ?
ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ, ಅದೇ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂಥ
ಸಲ್ಲಿಸುತ್ತ ಹಾ ಇವ್ರು ಯಾರಿಪ್ಪ?
ಅಘೋರ ತತ್ಪುರುಷ ಈಶಾನ್ಯ ವಾಮದೇವ ಸದೋಜಾತ
ಹೌದು ಹೌದಪ್ಪ ಹೌದು.
ಐದು ಮುಖಗಳ ಒಳಗ ಒಂದು ಸದೋಜಾತ ಮುಖದಿಂದ ವಾಣಿಯಾಗಿ,
ವಾಣಿಯಾಗಿ
ಮುಖದಿಂದ ಹುಟ್ಟಿ ಬರಲಿಲ್ಲ, ಆ ಮುಖದಿಂದ ವಾಣಿಯಾಗಿ ಆಂಧ್ರ ಪ್ರದೇಶದ ನೆಲಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ
ಹೌದು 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 ಹೌದ್ರಿಪ್ಪ. ಹೌದು.
ಕೊಲ್ಲಿಪಾಕಿ ಅಂತಕ್ಕಂಥ ಪಟ್ಟಣದಲ್ಲಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಎಲ್ಲರ ಗುರು ಅಲ್ಲಮ ಪ್ರಭು, ಜಗತ್ತಿಗೆ ಜಗದ್ಗುರುಗಳಾಗಿರ್ತಕ್ಕಂಥ
ಹೌದು ಕಟ್ಟಿ.
ದಂಡ ಲಾಕೋಳವನ್ನು ಹಿಡ್ಕೊಂಡು ಅರಿತು ಈ ಭೂಮಂಡಲದಲ್ಲಿ, ಅರಿಯದನು ಕೂಡ ಈ ಭೂಮಂಡಲದಲ್ಲಿ ಜಗ ಉದ್ಧಾರ ಮಾಡಿ ಜಗ ಸಂಚರಿಸಿರ್ತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ಹೃದಯ ಮಂದಿರದಲ್ಲೂ ಕೂಡ
ಹೌದು ಹೌದಪ್ಪ. ಹಾ ಏನ್ ಮಾಡ್ಬೇಕ್ರಿಪ್ಪ?
ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ, ಆ ಜಗದ್ಗುರು ರೇವಣ ಸಿದ್ದೇಶ್ವರರಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡಿರ್ತಕ್ಕಂತಹ ಯಾವ ಚಂದಾನಗಿರಿ ಚಂದಿರ ಮಂದಾನಗಿರಿಯ ಕುಹರ ಜನಕ ಅಕ್ಕನ ಮಾಡಿ ಮಣಕ ಮಗುವಾಗಿರ್ತಕ್ಕಂತಹ
ಸಲ್ಲಿಸುತ್ತ ಹಾ ಇವ್ರು ಯಾರಿಪ್ಪ? ಹೌದು ಹೌದು.
ಅಲ್ಲದವುಗಾಡ ದೇವರ ಸ್ವಾಮಿಗಾತಕ್ಕ ದೇವರ ಜೀವಕ ಮುನಿ ದೇವರ ಉಗ್ಗರ ಮಾರಿ ದೇವರು ಉರುಮಾರಿ ದೇವರಾಗಿರ್ತಕ್ಕಂಥ ಕೆಂಗರ ಗಣ್ಣ ಬಂಗಾರದ ಜಡೆಯನ್ನು ಹೊಂದಿರತಕ್ಕಂಥ ಅಂಗೈಯ ಪದ್ಮ ಅಂಗಾಲ ಪದ್ಮ ಹೊನ್ನಿನ ಹೊಂಕಳ ಸೀಗಿ ಶಿಂಕಾಸುರನನ್ನು ಹೊಡೆದ, ಬಾಗಿ ಬಂಕಾಸುರನನ್ನು ಹೊಡೆದ, ಕ್ವಾಣೇಶ್ವರ ದೈತ್ಯನನ್ನು ಮರ್ದನ ಮಾಡಿ ಜೋಗೇಶ್ವರ ಕೋಪೇಶ್ವರ ಅಂತಕ್ಕಂಥ ನಾ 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 ಅಂತ ಹೇಳಿ ಮಿಕ್ಕಿ ನಿಂತಿರ್ತಕ್ಕಂಥ ದೈತ್ಯರನ್ನೆಲ್ಲ ವಧ ಮಾಡಿರ್ತಕ್ಕಂಥ ಐತ್ವಾರ ಅಮಾವಾಸ್ಯೆ ದಿವಸ ಜನ್ಮೆತ್ತಿ ಬಂದ ಗುರುವಾರ ದಿವಸ ಅಡವಿ ಆರ್ಯನ ಪಾಲನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ? ಹೌದು. ಆಹಾ ಹೊಡೆದು ಆಹಾ ಹೇಳಿ ಯಾರಿಪ್ಪ? ಹೌದು ಹೌದಪ್ಪ ಹೌದು.
ಬರಮ ದೇವರಿಗೆ ಭೂಪಾಲನಾಗಿ, ಸೂರಮ್ಮ ದೇವಿಗೆ ಸುತ್ತ ಮಗನಾಗಿ, ಕಳವಿ ನಾರಾಯಣಗೌಡರಿಗೆ ಅಳಿಯನಾಗಿ, ಕನ್ಯೆ ಕಾಮರತಿಗೆ ಹಿರಿಯನಾಗಿ, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮದ
ಆಹಾ ಹಿರಿಯನಾಗಿ ಹೌದು ಹೌದಪ್ಪ ಹೌದು.
ಅಕ್ಕ ಮಾಯವನಿಗೆ ಚಿಕ್ಕ ತಮ್ಮನಾಗಿರ್ತಕ್ಕಂಥ ಚೆನ್ನಿಂಗ ಬೀರ್ಲಿಂಗೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ಬೀರ್ಲಿಂಗೇಶ್ವರನಿಗೆ ಯಾರು ಪ್ರೀತಿಯ ಪ್ರಿಯ ಶಿಷ್ಯನಾಗಿರ್ತಕ್ಕಂಥ ಎಂಥವ್ ಬೀರ್ಸಿದ್ದ, ಬಹಳ ಸಿಟ್ಟು ನಾವು ಬೀರಿಸಿದ್ದ, ಬಹಳ ಕೆಟ್ಟ ಸಿಟ್ಟಿನವ.
ಏನ್ ಮಾಡ್ಬೇಕ್ರಿಪ್ಪ? ಸಲ್ಲಿಸುತ್ತ. ಹ ಯಾರ್ರಿಪ್ಪ? ಹೌದ್ ಎಂತವ್ರಿಪ್ಪ ನನ್ನಪ್ಪ? ಬಾಳ ಸಿಟ್ಟು ಬಾಳ ಅವಂಗ. ಹೌದ್ ಹೌದ್ರಿಪ್ಪ.
ಇಂಥ ಸಿಟ್ಟಿನ ಬೀರ್ ದೇವರಿಗೆ ಮುಂಜಾನೆ ಬಂದ ಶಿಷ್ಯ ಸಂಜೆಗೆ ಇರ್ತಿದ್ದಿಲ್ಲ, ಸಂಜೆಗೆ ಬಂದಿರತಕ್ಕಂಥ ಶಿಷ್ಯ ಮುಂಜಾನೆ ಇರ್ತಿದ್ದಿಲ್ಲ.
ಹೌದ್ ಹೌದ್ ಹೌದ್ರಿ. ಹೌದೌದು.
ಕರೆ ಮಾಳಿಂಗರಾಯ ಹೆಂಗ ಏಳು ಅವತಾರದಲ್ಲಿ ಕೂಡ ಅವತಾರಗಳನ್ನು ಧಾರಣ ಮಾಡಿ ಆ ಬೀರ್ ದೇವರಿಗೆ ತನ್ನ ಪ್ರಾಣವನ್ನ ಮುಡಿಪಾಗಿಟ್ಟಿರ್ತಕ್ಕಂಥ ಮಾನವರಲ್ಲಿ ಮನಗೇನಿ, ದೇವತರಲ್ಲಿ ದೇವಗೇನಿ, ಸಿದ್ಧರಲ್ಲಿ ಶಿವಗೇನಿ.
ಹೆಂಗ್ರಿಪ್ಪ? ಹೌದು ಮಾಡಿ ಹೌದು ಹೌದು
ಹುನ್ನೂರ ದೇವರು ಹೂಗಾರ, ಕೊನ್ನೂರು ದೇವರ ಪೂಜಾರಿ, ಶಿರಾಡೋಣ ದೇವರ ಶಿವ ಕೊಟ್ಟಿರ್ತಕ್ಕಂಥ ಆಳ ಶಿರಡೋಣ ದೇವರ ಸೇವಕ ಮಗನಾಗಿರ್ತಕ್ಕಂಥ ಸಾತಾರ ಜಿಲ್ಲೆಯ ಪಲ್ಟಾಣ ತಾಲೂಕಿನ ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಒಡಲೋಳು ಜಪಮಣಿಯಿಂದ ಜಕ್ಕರಾಯ ನೀಲ ಮಾಣಿಕ್ಯ ಮಣಿದಿಂದ ಮಾಳಿಂಗರಾಯರಾಗಿ ಜನ್ಮೆತ್ತಿ ಬಂದಿರತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಪುಣ್ಯ ಭೂಮಿ ಹುಲಜಂತಿ ಜಾಗ್ರತಪುರ ಅಂತ ಕರಿತಿದ್ರು.
ಹೌದು ಹೌದು. ಆಹಾ ಏನಾಗಿ ಬಂದಾರಪ್ಪ? ಹೌದು. ಯಾರ್ರಿಪ್ಪ ನನ್ನಪ್ಪ? ಆಹಾ ಹೌದ್ ಹೌದ್ ಹೌದ್ರಿಪ್ಪ.
ಆ ಜಾಗ್ರತಪುರ ಸೀಮೆಯಲ್ಲಿ ಹುಲಿ ಹಾಲು ತಂದು ಗುರುವಿಗೆ ಶಿರಾಡೋಣ ಮಠದಾಗ ಉಣಿಸಿ ಹುಲಿ ಮಖದ ಅಗಸಿಯನ್ನು ಕಟ್ಟಿ ಹುಲಿಯ ಜಯಂತಿ ಮಾಡಿ ಹುಲಜಂತಿ ಅಂತಕ್ಕಂಥ ನಾಮಕರಣ ಬಾಣ್ಯತ್ತರಕ್ಕೆ ಬೆಳೆಸಿ ಎಲ್ಲೆತ್ತಿ ಕೇಳಿದ್ರ ವರ್ಷಕ್ಕೊಮ್ಮೆ ಬರ್ತಿರ್ತಕ್ಕಂಥ ಹರುಷ ದೀಪಾವಳಿಗೆ ಶಿವಪಾರ್ವತಿಯರಿಂದ ಮುಂಡಾಸದ ಮೊಯ್ಯ ಪದವಿ ಆಯಾರಿ ಪಡ್ಕೊಂಡಿರ್ತಕ್ಕಂಥ ಹೊನ್ನೊಟ್ಟಿಗೆ ಯಂಕಣ್ಣಗೌಡರಿಗೆ ಸಂತಾನ ಭಾಗ್ಯ ಕೊಟ್ಟಿರ್ತಕ್ಕಂಥ ಡೊಂಕನಾಳ ದೈಗೊಂಡಗೌಡರಿಗೆ ಸಿರಿ ಸಂಪತ್ತು ಕೊಟ್ಟಿರ್ತಕ್ಕಂಥ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಅದೇ ಸಿದ್ಧ ಮಾಳಿಂಗರಾಯನ ಹೊಟ್ಟೆದಿಂದ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ನಾಲ್ಕು ಮಂದಿ ಮಕ್ಕಳಿಗೆ ಮಂಚಕ್ಕೆ ಕಾಲಿದ್ದಂಗ ತಿಳ್ಕೊಂಡ ಆ ಪುಣ್ಯದ ಮಗನಾಗಿರ್ತಕ್ಕಂಥ ಜಗ್ಗಿನ ಬುಳ್ಳಪ್ಪಗೆ ಹೆಂಗ ತಿಳ್ಕೊಂಡದ್ ಕೇಳಿದ್ರ, ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದಲ್ಲಿ ಏಕದಂಡಿಗೆ ಪದ್ಮಣ್ಣ ಸಂಗಾಟ ಶರತ್ತಾಕಿ ಸಿದ್ಧಾಟಿಕೆ ಮಾಡಿ ತೋರಿಸಿ ಪದ್ಮಣ್ಣನ ತಂಗಿ ಹಾಕಿರ್ತಕ್ಕಂಥ ವಿಷದ ಬುತ್ತಿ ಅನ್ನವನ್ನುಂಡು ವಿಷ ಹೆಚ್ಚಾಗಿ ಎಲ್ಲಿ ಬಿದ್ದ ಬುಳ್ಳನ ಸಿದ್ಧ ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮಕ್ಕೆ ಬಂದು ತಂದೆಗೆ ನಿಲ್ಲಿಸಿಕೊಂಡ.
ಏನಾಯ್ತು? ಉಣಿಸಿ ಹೌದ್ ಹೌದ್ ಹೌದು. ಬೆಳೆಸಿ ಎಲ್ರಿಪ್ಪ? ಹೌದ್ ಹೌದು ಹೌದು ಹೌದಪ್ಪ ಹೌದು ಹೌದು ಹೌದು. ಹೌದ್ ಸಲ್ಲಿಸುತ್ತ. ಹೌದು ಹೌದು. ತಿಳ್ಕೊಂಡು ಯಾರಿಪ್ಪ? ಹೆಂಗ್ರಿಪ್ಪ? ಹೌದಾ? ಉಂಡು ಎಲ್ಲಿಗೆ ಇದ್ದಾನ್ರಿಪ್ಪ. ಬಂದು ಹಾ
ತಂದೆಗೆ ನಿಲ್ಲಿಸಿಕೊಂಡು ಧರಣಿಗೆ ಬಿದ್ದಾಕರ ಏನಾಗ್ಯದ?
ಏನಾತ್ರಿಪ್ಪ?
ದೇಹ ಎಲ್ಲಿ ಧರಣಿಗೆ ಬಿತ್ತು ನೋಡು, ಅಲ್ಲೇ ಒಂದು ದೊಡ್ಡ ಕ್ಷೇತ್ರ ಆಗ್ಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ಬಿದ್ದಲ್ಲ ಬಿಜ್ಜರಿಗೆ ಅಂತಕ್ಕಂಥ ನಾಮಕರಣಾಗಿ ಬಿಜ್ಜರಿಗೆ ನಾಮಕರಣ ಮುಗುಲೆತ್ತರಕ್ಕೆ ಒಯ್ದಿರ್ತಕ್ಕಂಥ ನನ್ನಪ್ಪ ಜಗ್ಗಿನ ಬುಳ್ಳಣ್ಣ ಸಿದ್ದೇಶ್ವರನ ಅಡಿದಾವರಗೌಡ ಶರಣಾರ್ಥಿಯನ್ನು ಹೇಳ್ಕೊಂಡು ಇವತ್ತಿನ ದಿವಸ ಯಾವ ಊರಿಗೆ ಬಂದೆವು?
ಹೌದು. ಇಟ್ಕೊಂಡು ಹಾ ಹೇಳುತ್ತ ಯಾವ್ರಿಗೆ ಬಂದವ್ರಿಪ್ಪ?
ಯಾವ ನನ್ನ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬೆಳಗಾವಿ ಜಿಲ್ಲೆಯ ನೂತನ ತಾಲೂಕುಗಳಾಗ್ಯಾವ ಶಿವಾನಂದ.
ಯಾವ್ದ್ರಿಪ್ಪ ತಾಲೂಕ?
ಚಿಕ್ಕೋಡಿ ಬಿಟ್ಟು ಮೊದಲು ಚಿಕ್ಕೋಡಿ ಇತ್ತು, ನಿಪ್ಪಾಣಿ ಒಂದು ನೂತನ ತಾಲೂಕಾಯ್ತು, ಮೂಡಲಿಗೆ ಒಂದು ನೂತನ ತಾಲೂಕಾಯ್ತು, ಹಂಗೆ ಯರಗಟ್ಟಿ ಒಂದು ನೂತನ ತಾಲೂಕಾಯ್ತು.
ಹೌದು. ಹೌದು ಹೌದ್ರಿಪ್ಪ. ಹೌದು. ಆಗ್ಯದ್ರಿಪ್ಪ, ಆಗ್ಯದು.
ಸವದತ್ತಿ ಗೋಕಾಕದ ನಡಬಾರಕ ಯರಗಟ್ಟಿ ಒಂದು ಹೊಸ ನೂತನ ತಾಲೂಕಿನ ಸವದತ್ತಿ ತಾಲೂಕು ಹೋಗಿ ಯರಗಟ್ಟಿ ತಾಲೂಕಿನ ಮುಗಳೇಹಾಳ ಗ್ರಾಮದ ಗ್ರಾಮದ ಆರಾಧ್ಯ ದೇವತೆಗಳಾಗಿರ್ತಕ್ಕಂಥ ನನ್ನಪ್ಪ ಬಸವಣ್ಣಪ್ಪ ಹನುಮಾನ್ ದೇವರ ಮಾಳಿಂಗರಾಯ ಬೀರ್ಲಿಂಗೇಶ್ವರ ಗ್ರಾಮದ ಅಧಿದೇವತೆ ಲಕ್ಷ್ಮೀ ತಾಯಿ ನನ್ನ ಆರಾಧ್ಯ ದೇವಿ ದ್ಯಾಮಮ್ಮ ದೇವಿಯ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ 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 ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ಇದೇ ನನ್ನ ಮುಗಳೇಹಾಳ ಗ್ರಾಮದ ಹೆಸರನ್ನ ಹೆಂಗಾಗ್ಯದ?
ಹಾ ಆಹಾ ಹೌದು. ಯಾವ್ದ್ರಿಪ್ಪ? ಹೌದು. ಹೌದು. ಸಲ್ಲಿಸುತ್ತ ಹೌದ್ ಹೆಂಗಾಗಿದ್ರಿಪ್ಪ?
ಶ್ರೀಮಂತರು ಸಾಕಾಗಟ್ಟಿರ್ಬೋದು ಶಿವಾನಂದ, ಗುಣವಂತರು ಸಾಕಾಗಷ್ಟಿರ್ಬೋದು.
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಕರೆ ನಾಡಿನ ಮ್ಯಾಲ ಮುಗಳೇಹಾಳ ಗ್ರಾಮದ ಹೆಸರು ಹೆಂಗ ಬೆಳಕು ಬಿತ್ತು, ಹೆಂಗ ಬಿತ್ತು ಅಂತ ಕೇಳಿದ್ರೆ, ಈ ಮುಗಳೇಹಾಳ ಅಂತಕ್ಕಂಥ ಸಣ್ಣ ಗ್ರಾಮ ಇದ್ರು ಇರ್ಬೋದು, ಕರೆ ನಾಡಿನ ಮೂಲೆ ಮೂಲೆಯಲ್ಲಿ ಹಾಲು ಮತದ ಹೆಬ್ಬುಲಿ ಎಲ್ಲ ಐತಿ ಅಂತ ಕೇಳಿದ್ರೆ ಇದೇ ಮುಗಳೇಹಾಳ ಗ್ರಾಮಕ್ಕೆ ನಾಡಿನ ಮೂಲೆ ಮೂಲೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಮುತ್ಯ ಮಾಳಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘದ ಸಾಹಿತ್ಯದ ಸೌಕಾರ್ತಿಯಾಗಿರ್ತಕ್ಕಂಥ ಮುಗಳೇಹಾಳ ಗ್ರಾಮದ ಸುಮಿತ್ರಕ್ಕನ ಪವಿತ್ರ ಪಾದಾರವಿಂದಗಳು ಕೂಡ ಶರಣಾರ್ಥಿಯನ್ನು ಹೇಳ್ಕೊಂಡು ಈ ಪಾಳಿ ಒಳಗ ಬಹಳ ಮಾತಾಡ್ಲಾರ್ದೆ ಬಹಳ ಇಲ್ಲಿ ಸಭಾ ನೋಡಿ ಎಷ್ಟು ಆನಂದ ಆಯ್ತು ಅಂತ ಕೇಳಿದ್ರ, ಹನ್ನೆರಡು ವರ್ಷಕ್ಕೊಮ್ಮೆ ಹಾವ ಪರಿ ಬಿಡ್ತದ,
ಹೆಂಗ್ ಬಂದದ್ರಿಪ್ಪ ಬೆಳಕ? ಹಾ ಹೌದ್ ಹೌದು. ಹೌದ್. ಯಾರಿಪ್ಪ? ಹೇಳುತ್ತ ಹೌದೌದು. ಆಹಾ ಹೌದು. ಹನ್ನೆರಡು ವರ್ಷಕ್ಕೊಮ್ಮೆ ಹಾವು ಪರಿ ಬಿಡ್ತದ.
ಪರಿ ಬಿಡ್ತದ.
ಹೌದು.
ಹನ್ನೆರಡು ವರ್ಷಕ್ಕೊಮ್ಮೆ ಹಾವು ಪರಿ ಬಿಟ್ರ ಯಾವಾಗ ಪರಿ ಬಿಡ್ತೈತಿ ಹೊಳ್ಳಿ ಅದಕ್ಕ ಮರಿ ಆಗ್ತೈತದ.
ಆಹಾ ಹೌದು ಹೌದು.
ಅಂದ್ರ ಪರಿ ಬಿಟ್ಟು ಹೋಯ್ತಂದ್ರ ಹಳಿ ಹಾವಲ್ಲ, ಹೊಳ್ಳಿ ಮರಿ ಹಾವಾಯ್ತು, ಪುನರ್ಜನ್ಮ ಹೊಸ ಹಾವಾಯ್ತು.
ಹೊಸ ಹಾವು. ಹೌದು ಹೌದು ಹೌದು.
ಹಂಗ ನಾವು ನಾಡಿನ ಮೇಲೆ ಎಲ್ಲೆಲ್ಲೋ ತಿರುಗಾಡಿ ಹಾಡಿದೆವು ಶಿವಾನಂದ, ರಗಡ ಜಾಗದಾಗ ಹಾಡಿದೆವು.
ರಗಡ್ ತಂದಲ್ಲಿ. ಹೌದು ಹೌದು.
ಕರೆ ಮನಸ್ಸಿಗೆ ಎಲ್ಲಿ ಆನಂದ ಆಯ್ತು?
ಎಲ್ಲಿರಿಪ್ಪ?
ಕರೆ ಕರೆ ಹಂಡೆ ಹಾಲು ಕುಡ್ದಟ್ಟ ಆನಂದ ಯಾವತ್ತಾಯ್ತು ನಮಗೆ? ಪುನರ್ಜನ್ಮ ಯಾವತ್ತಾದಂಗಾಯ್ತು ಅಂತ ಕೇಳಿದ್ರ, ಯಾವಾಗ ಬೆಳಗಾವಿ ಜಿಲ್ಲೆ ನೂತನ ಯರಗಟ್ಟಿ ತಾಲೂಕಿನ ಮುಗಳೇಹಾಳ ಗ್ರಾಮದ ಗ್ರಾಮದ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ದ್ಯಾಮಮ್ಮ ದೇವಿ ಸನ್ನಿಧಾನದಲ್ಲಿ ಬಂದು ನಾವು ಸೇವಾ ಕೊಡೋದಂದ್ರೆ ನಮಗೆ ಇವತ್ತಿನ ದಿವಸ ಪುನರ್ಜನ್ಮ.
ಎಲ್ರಿಪ್ಪ? ಹೌದು ಹೌದಪ್ಪ ಹೌದು. ಹೌದು.
ಯಾಕಂದ್ರೆ ಒಂದೊಂದು ಊರಿಗೆ ಭಂಡಾರ ಕೊಟ್ಟು ಕರೆಸಿ ಆ ಗ್ರಾಮದವರು ನೆರೆಹಳ್ಳಿಯವರು ಬಂದು ಶಿವಸ್ಥಾನ ಸೇವಾ ಕೇಳ್ತಾರೆ.
ಕರೆಸಿ ಕೇಳ್ತಾರ್ರಿಪ್ಪ.
ಇವತ್ತು ಹಂಗಿಲ್ಲ, ನನ್ನ ಲೆಕ್ಕಾಚಾರ ಬೆಳಗಾವಿ ಜಿಲ್ಲೆಯೊಳಗ ಸಾಕಾಗಟ್ಟ ತಾಲೂಕಿನಿಂದ ಸಾಕಾಗಟ್ಟ ಹಳ್ಳಿಗಳಿಂದ ಕಲಾವಿದರು ಬಂದಾರ, ಪುರಾಣ ಪಂಡಿತರು ಬಂದಾರ, ಶಾಸ್ತ್ರ ಪಂಡಿತರು ಬಂದಾರ, ವೇದ ಪಂಡಿತರು ಬಂದಾರ.
ಮತ್ತೆ ಹೌದ್ ಹೌದು ಹೌದು.
ಎಲ್ಲ ನನ್ನ ಗುರು ವೃಂದಕ್ಕೂ ಕೂಡ, ನನ್ನ ಸ್ನೇಹ ಬಳಗಕ್ಕೂ ಕೂಡ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರ ಅಂತರಾತ್ಮದಲ್ಲಿ ವ್ಯಾಪಿಸಿರ್ತಕ್ಕಂಥ ಚೈತನ್ಯ ಪರಮಾತ್ಮ ನಡೆದವ್ರಿಗೂ ಕೂಡ ಈ ಕಲೆಯನ್ನ ಬಾಣ್ಯತ್ತರಕ ಬೆಳೆಸಿ ನಾಡಿನ ಮೂಲೆ ಮೂಲೆ ಎಲ್ಲರ ಅಂಗೈದಲ್ಲಿ ತೋರಿಸ್ತಿರ್ತಕ್ಕಂಥ ನನ್ನ ಯೂಟ್ಯೂಬ್ ಅಣ್ಣಂದಿರ ದಿವ್ಯ ಚರಣಾರವಿಂದಕ್ಕೂ ಕೂಡ ಅನಂತ ಕೋಟಿ ನನ್ನ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬರಗಿ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಿಂದ ಒಂದು ಮುದ್ದಿನ ನಮಸ್ಕಾರ ಹೇಳಿ,
ಹೌದಾ? ಹೌದು. ಹಾ ಹಾ. ಹೌದು ಹೌದು. ಹೌದು. ನನ್ನೊಂದು ಇರ್ಲಪ್ಪ ಯೂಟ್ಯೂಬ್ದವ್ರಿಗೆ.
ಈ ಪಾಳಿ ಒಳಗ ಎಲ್ಲರದು ನಮ್ಮ ಯಾರಂತ ಕೇಳಿದ್ರ ಕಮಲಾದೇವಿ ಡೊಳ್ಳಿನ ಗಾಯನ ಸಂಘ ತಪ್ಸಿಯಿಂದ ಸಿದ್ದು ಅಣ್ಣಾರು ಬಂದಾರ.
ಯಾರ್ರಿಪ್ಪ? ಹೌದ್ ಹೌದು.
ನನ್ನ ಹಿಡಕಲ್ದಿಂದ ಹಾಲು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘವನ್ನು ಬಾಣ್ಯತ್ತರಕ್ಕೆ ಬೆಳೆಸಿ ವೃತ್ತಿಯಲ್ಲಿ ಶಿಕ್ಷಕ ಆದರೂ ಕೂಡ ಪ್ರೀತಿ ಸತ್ಸಂಗದ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡು ಹಾಲು ಮತದೊಳಗೆ ಹಿಡಕಲ್ಲ ಗ್ರಾಮವನ್ನ ಕೇಂದ್ರ ಬಿಂದು ಅನಿಸಿರ್ತಕ್ಕಂಥ ನನ್ನ ಬಿ ಎಲ್ ಗಂಟೆ ಸರ್ ಪಾದಾರವಿಂದಕ್ಕೂ ಆಯ್ತು, ನನ್ನ ಕೆಂಪಟ್ಟಿ ಕೇದಾರ ಸರ್ ಆಯ್ತು, ನಮ್ಮ ರಾಜೀವ್ ಸರ್ ಆಯ್ತು, ನಾಗಟಾನ್ ಮುತ್ಯಾರಾಯ್ತು.
ಬೆಳೆಸಿ ಹಾ ಹಾ ಇಟ್ಟುಕೊಂಡು ಹಾ ಹಾ ಹೌದು ಹೌದು. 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 ಹೌದು ಹೌದು.
ಈ ಸಭೆ ನೋಡಿದ್ರೆ ನನ್ನ ಸುಣದೋಳಿ ಗ್ರಾಮದ ಪುರಾಣ ಪಂಡಿತರಾಯ್ತು, ಇನ್ನೂ ಬಹಳ ಮಂದಿ ಮುಗುಳ್ಯಾಳ ಗ್ರಾಮದ ಭಕ್ತಿಯನ್ನಾಯ್ತು, ಕೋಗಿಲನ್ನಾಯ್ತು.
ಹೌದು ಹೌದು. ಹೌದು.
ಈ ತಮ್ಮೂರನ್ನ ಬಾಣ್ಯತ್ರಕ್ಕೆ ಬೆಳೆಸಿರ್ತಕ್ಕಂಥ ಎಲ್ಲ ನನ್ನ ಗುರು ವೃಂದಕ್ಕೂ ಕೂಡ ಈ ಪಾಳಿ ಒಳಗೆ ಬಹಳ ಹೇಳಲಾರ್ದೆ, ಈ ಸಭೆಯೊಳಗ ಬಹಳ ಮಂದಿ ನನ್ನ ಪರಿಚಯಸ್ಥರು ಬಂದಿರಿ ಬಂಧುಗಳೇ, ನಮ್ಮ ಹೆಸರು ತಗೋಲಿಲ್ಲ ನಿಮ್ಮ ಹೆಸರು ತಗೋಲಿಲ್ಲ ಅಂತಕ್ಕಂಥ ಮಾತನ್ನು ಬಳಕೆ ಮಾಡ್ಲಾರ್ದೆ, ಇನ್ನು ಮುಂದೆ ನಮ್ಮ ಕಮಿಟಿ ನಿರ್ಣಾಯಕರು ಯಾವ ತರನಾದ ತೀರ್ಪುಗಳನ್ನು ಕೊಡ್ತಾರ, ತೀರ್ಪದಲ್ಲಿ ಎರಡು ಸತ್ಸಂಗ ನಡೆಯುತ್ತಿದ್ದಾವ.
ಹೌದು. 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 ಹಾ ಹಾ. ಹೌದು. ಹೌದು.
ಒಂದು ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರುಗೋಟಿ ಗ್ರಾಮದಿಂದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘವನ್ನು ತಕ್ಕೊಂಡು ನನ್ನ ಸಹೋದರಿ ಬಂದಾಳ.
ಹಾ. ಹಾ. ಹೌದು. ಬಂದಾರ ಬಂದಾರ.
ಅದೇ ತರ ಬರ್ಗಿ ಗ್ರಾಮದಿಂದನೂ ನನ್ನ ಸಹೋದರಿ ಬಂದಾಳ. ಇವತ್ತಿನ ದಿವಸ ಈ ಸತ್ಸಂಗದ ಸೇವೆ ಬಹಳ ಪ್ರೀತಿಯದಿಂದ ನಾವು ನೀವೆಲ್ಲರೂ ಆಲಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಸತ್ಸಂಗದಲ್ಲಿ ಕೆಲವೊಂದು ತಪ್ಪಾಗ್ತಾವ ಬಂಧುಗಳೇ, ಎಲ್ಲಾ ಊರಿಗೆ ಹೇಳ್ಕೊತ ಹೊಂಟಿವು.
ಹೌದು. ಹೇಳುತ್ತ ಆಕವ್ರಿ.
ಆ ತಪ್ಪನ್ನ ನಿಮ್ಮ ಮನೆ ಮಕ್ಕಳಂತೆ ನೀವು ಒಪ್ಪಿಕೊಳ್ಳ್ರಿ ಇವತ್ತಿನ ದಿವಸ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನ ಅಲ್ಪಾದ ಎರಡು ನುಡಿಯನ್ನ ದೇವಿ ಪಾದದಲ್ಲಿ ನಿಮ್ಮ ಪಾದದಲ್ಲಿ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮಿಟ್ಟು ಐದು ನುಡಿ ಸಂಚಾಲನ ಹಾಡಿ ಅನುಭವಿ ಶ್ರೇಷ್ಠ ಕಲಾವಿದರ ಪಾಳಿ ಕೊಟ್ಟು ಅನುಭವಿ ಶ್ರೇಷ್ಠ ಕಲಾವಿದರು ಪಾಳ್ಯದ ಸೇವಾ ಯಾವ ತೆರನಾಗಿ ನಡೆಸ್ಕೊಂಡು ಹೋಗ್ತಾರ, ನಮ್ಮ ಕಮಿಟಿ ಹಿರಿಯರು ಯಾವ ತೆರನಾದ ತೀರ್ಪನ್ನು ಕೊಡ್ತಾರ, ಆ ತೀರ್ಪದಲ್ಲಿ ಚೌಕಟ್ಟಿನಲ್ಲಿ ಎಂಟೆಂಟೂರಿ ತಾಸ ಗುರುನಾಥನ ಸೇವಾದೊಳಗೆ ನಾವು ನೀವು ತಲ್ಲೀನಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಚಾಲು ಪ್ರಾರಂಭ.
ಹೌದು. ಹೇಳುತ್ತ ಮಾಡಿ ಹಾಡಿ ಕೊಟ್ಟು ಆಹಾ. ಹೌದು ಹೌದು ಹೌದು. ಹೌದು. ಹೇಳುತ್ತ ಹೌದು.
ಹಲ್ ಹಲ್.